ಎಲ್ಲ ನಮ್ಮ ನಾಯಕರು ಒಗ್ಗೂಟಿ ಮತ್ತು ಅಧಿಕಾರಿಗಳ ಜೊತೆ ಒಂದು ಇವತ್ತು ಏನು ಇಡೀ ಮುಳಬಾಗಿಲು ತಾಲೂಕಿನ ನಗರ ಪ್ರದೇಶ ಅಂತ ಮುಳಬಾಗಿಲು ತಾಲೂಕು ಮತ್ತು ಮುಳಬಾಗಿಲು ಟೌನ್ ನ ಒಂದು ನವೀಕರಣವನ್ನ ಇವತ್ತು ನಾವೆಲ್ಲಾ ಕಡೆ ನೋಡ್ತಾ ಇದ್ವಿ. ನೇತಾಜಿ ಕ್ರೀಡಾಂಗಣ ಅಂದ್ರೆ ಬಹು ವರ್ಷಗಳ ಕನಸಾಗಿತ್ತಿದು. ಬಹುಶಃ ಎಲೆಕ್ಷನ್ ಹೊತ್ತಿನಲ್ಲಿ ಕೂಡ ಹೇಳಿದ್ದೆ. ಸೊ ಮುಂದಿನ ದಿವಸಗಳಲ್ಲಿ ಇದ್ರ ಕನಸು ಆದಷ್ಟು ಬೇಗ ನನಸಾಗ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಅಂತ. ಅದೇ ರೀತಿಯಾಗಿ ಇವತ್ತಿನ ಒಂದು ನವೀಕರಣ, ಇವತ್ತೇನು ಡಿಜಿಟಲೀಕರಣ, ಒಂದು ಹಗಲು ಮತ್ತು ಬೆಳಕು, night and day and night ಒಂದು ಕ್ರೀ- ಕ್ರೀಡಾಂಗಣವನ್ನ ಇವತ್ತು ಸ್ಟಾರ್ಟ್ ಮಾಡ್ತಾ ಇದೀವಿ. ತುಂಬಾ ಅದ್ದೂರಿಯಾಗಿ ಬರ್ತದೆ. ನಾಲ್ಕು ಕಡೆ ಕೂತ್ಕೊಳ್ಳಕ್ಕೆ ಒಂದು ಆಸನ ವ್ಯವಸ್ಥೆ, ಅದಕ್ಕೆ ಕೆನೋಪಿಗಳು, ಒಂದು ನಾಲ್ಕು ಕಡೆ ಲೈಟಿಂಗ್ ವ್ಯವಸ್ಥೆ, ಒಂದು ಟ್ರ್ಯಾಕ್ ವ್ಯವಸ್ಥೆ. ಆ, ಬಹುಶಃ ಆ, ನೀವೇನ್ ಬೆಂಗಳೂರಲ್ಲಿ ಒಂದು ನೈಟ್ ಸ್ಟೇಡಿಯಂ ನೋಡಿದಿರಿ, ಒಳಾಂಗಣ ಕ್ರೀಡಾ ನೋಡಿದಿರಿ. ಸೊ ಆ ಕ್ರೀಡಾಂಗಣಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಬಹುಶಃ ಏನೋ ಹನುಮನಹಳ್ಳಿ ಹತ್ರ ಪ್ರಪೋಸಲ್ ಕೊಟ್ಟಿದ್ದೀನಿ. ಇಪ್ಪತ್ತೈದು ಎಕರೆದಲ್ಲಿ ಒಂದು ದೊಡ್ಡ ಮಟ್ಟ ಕ್ರೀಡಾಂಗಣ ಅಪ್ರೂವಲ್ ಕೊಟ್ಟಿದ್ದೀನಿ. ಸಿ ಎಸ್ ಆರ್ ಅವ್ರಿಗೂ ಡಿಸ್ಕಷನ್ ಮಾಡಿದೀನಿ. ಅದಾಗಿದ್ ಕೂಡಲೇ ಇದನ್ನ ಒಂದು ಏನು ಒಳ ಕ್ರೀಡಾಂಗಣವನ್ನು ಮಾಡಿ ಇದನ್ನ ಏರ್ಪಾಟ್ ಮಾಡಿ ಅದಕ್ಕೆ ಅದೇ ತರ ಟ್ರಾಕ್ ವ್ಯವಸ್ಥೆ ಮಾಡ್ತಾ ಇದ್ದೀನಿ. ಸೊ ಮುಂದಿನ ದಿವಸ ಬರ್ತಕ್ಕಂಥ ಫಂಡ್ ಅಲ್ಲಿ ಇದು ಒಳ್ಳೆ ಉತ್ತಮವಾಗಿರ್ತಕ್ಕಂಥ ಒಂದು ನೇತಾಜಿ ಕ್ರೀಡಾಂಗಣವನ್ನ ವ್ಯವಸ್ಥೆ ಮಾಡ್ತಕ್ಕಂಥ ಗುದ್ದಲಿ ಪೂಜೆ ಇವತ್ತು ಏನ್ ಮಾಡ್ತಾ ಇದೀವಿ. ಅದೇ ರೀತಿ ತಾವೆಲ್ಲ ನೋಡಿದಂಗೆ ನಮ್ಗೆ ಮೀಟಿಂಗ್ ಅನ್ನು ಮಾಡ್ಲಿಕ್ಕೆ ಇಡೀ ಮುಳಬಾಗಿಲು ತಾಲೂಕಲ್ಲಿ ಒಂದೇ ಒಂದು ಗಡಿಭವನ. ಇವತ್ತು ಆ ಗಡಿಭವನ ಯಾವ ರೀತಿ ಹಾಳಾಗಿದೆ ಅಂತ ನೋಡಿದ್ರಿ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಸೊ ಒಂದು ಅದನ್ನು ವ್ಯವಸ್ಥೆ ಮಾಡಿ, ನನ್ನ ಒಂದು ಶಾಸಕರ ಅನುದಾನದಲ್ಲಿ ವ್ಯವಸ್ಥೆ ಮಾಡಿ, ಹಾಗೂ ನಗರ ನಗರ ನಗರಸಭೆಯಿಂದ ವ್ಯವಸ್ಥೆ ಮಾಡಿ, ಡಿ ಸಿ ಫಂಡ್ ಇಂದ ವ್ಯವಸ್ಥೆ ಮಾಡಿ, ಒಂದು ಕೋಟಿಯಷ್ಟು ಒಂದು ಕೋಟಿ ಹತ್ತು ಲಕ್ಷದಷ್ಟು ಒಂದು ಗಡಿಭವನವನ್ನ ಎ ಸಿ ಒಂದು ಡಿಜಿಟಲೀಕರಣ ಮಾಡ್ಲಿಕ್ಕೆ ಒಂದು ವ್ಯವಸ್ಥೆಯನ್ನ ಇವತ್ತು ಪೂಜೆ ಮಾಡ್ಕೊಟ್ಟಿದ್ದೀನಿ. ಈ ಎರಡು ವ್ಯವಸ್ಥೆಯನ್ನ ಇವತ್ತು ಮಾಡ್ತಾ ಇದೀವಿ. ಬಹುಶಃ ಇನ್ನೊಂದು ಐದು ಗಂಟೆ ಪೂಜೆ ಇತ್ತು, ನಗರೋತ್ಥಾನ ಮತ್ತು ಏನು ಅಮೃತ ಮಹೋತ್ಸವ ಪೂಜೆ ಇತ್ತು, ಅದನ್ನ ಎಕ್ಸ್ಟೆಂಡ್ ಮಾಡ್ಕೊಂಡಿದ್ವಿ. ಒಂದು ಟೂ ತ್ರೀ ಡೇಸ್ ಆದ್ಮೇಲೆ ಇಡೀ ಲೈಟಿಂಗ್ ವ್ಯವಸ್ಥೆನ ಚೇಂಜ್ ಮಾಡ್ಲಿಕ್ಕೆ ಮತ್ತು ಡಬಲ್ ಟ್ರ್ಯಾಕ್ ಮಾಡ್ಲಿಕ್ಕೆ, ಅದು ಕೆಜಿಎಫ್ ಡಬಲ್ ಟ್ರ್ಯಾಕ್ ಮಾಡ್ಲಿಕ್ಕೆ ಅದು ವ್ಯವಸ್ಥೆ ಮಾಡ್ಲಿಕ್ಕೆ.
ಎಷ್ಟು ಊಟ ಹ್ಮ್ ಊಟ
ಆ, ಏನು ಅಭಿವೃದ್ಧಿ ವಿಚಾರಕ್ಕೆ ಅಂತ ಬಂದಾಗ ಮುಳಬಾಗಿಲು ತಾಲೂಕಲ್ಲಿ ಸಾಕಷ್ಟು ಅಭಿವೃದ್ಧಿಗಳು ನಡೀತಾ ಇದಾವೆ. ಸೊ ಇದಕ್ಕೆಲ್ಲ ಏನು ಇವತ್ತು ಜನ ನಮ್ಗೆ ಆ, ಇದು ಕೊಟ್ಟು ಆಶೀರ್ವಾದ ಕೊಟ್ಟು ಕಳಿಸಿದ್ದಾರೆ. ಆ ಜನ ಮೆಚ್ಚುವ ಕೆಲಸಗಳನ್ನ ಮಾಡ್ಲಿಕ್ಕೆ ಶತ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ.
ಇದಕ್ಕೆ ಸರ್ ಇಲ್ಲೆಷ್ಟು ಇದು
ಸರ್, ಇದು ಇದು ಸದ್ಯಕ್ಕೆ ಎರಡು ಕೋಟಿ ಅಷ್ಟು, ಒಂದು ಕೋಟಿ ಬಂದಿದೆ. ಎರಡು ಕೋಟಿ ಲೇಟ್ ಆಗಿ ಅಪ್ರೂವಲ್ ಆಗ್ತದೆ, ಎರಡು ಕೋಟಿ. ಸೊ ನನ್ನ ಕಡೆಯಿಂದ ಒಂದು ಕೋಟಿ, ಮೂರು ಕೋಟಿಯಲ್ಲಿ ಇದನ್ನ ಒಳ ಕ್ರೀ- ಕ್ರೀಡಾಂಗಣವನ್ನ ವ್ಯವಸ್ಥೆ ಮಾಡ್ಕೊಂಡು ಮೂರು ಕೋಟಿದಲ್ಲಿ ವ್ಯವಸ್ಥೆ ಮಾಡ್ಕೊಡಿ. ಸದ್ಯಕ್ಕೆ ಒಂದು ಕೋಟಿ ಬಿಡುಗಡೆ ಬಂದಿದೆ. ಸೊ ಇದರಲ್ಲಿ ಅದಲ್ವಾ?
ಶಾಸಕರ ನಿಧಿಯಲ್ಲಿ ಶಾಸಕರ ನಿಧಿನ
ಸೊ ಮೈನಿಂಗ್ ಫಂಡ್ ಅಲ್ಲಿ ಒಂದು ಕೋಟಿ ಬಂದಿದೆ, ಮೈನಿಂಗ್ ಫಂಡ್ ಒಂದು ಕೋಟಿ ಬಂದಿದೆ ಡಿ ಸಿ ಇದರಿಂದ. ಸೊ ಇನ್ನೊಂದು ಕೋಟಿ ಕೇಳ್ತಾ ಇದ್ದೀನಿ, ಮೇಡಮ್ ರೆಡಿ ಇದಾರೆ. ಅದನ್ನ ಲೇಟರ್ ಡಿಸ್ಕಷನ್ ಮಾಡಿ ವರ್ಕ್ ಸ್ಟಾರ್ಟ್ ಮಾಡಿದ ತಕ್ಷಣ ಹಾಕ್ಸ್ಕೊಡ್ತೀವಿ. ಮೂರು ಕೋ
ಲಾಸ್ಟ್ ಲಾಸ್ಟ್ ಟೈಮು ನೇತಾಜಿ ಇದು ಇದು ಯಾವುದು ಆ ಸ್ಟೇಡಿಯಂ ಗಡಿ ಭವನ.
ಗಡಿ
ಒಂದು ಕೋಟಿ ಚಿಲ್ಲರೆ ನಾಗೇಶ್ವರ ಎಮ್ ಎಲ್ ಎ ಅವರು ರಿಲೀಸ್ ಮಾಡಿದ್ರು. ಹಾಗೂ ಕಾಮಗಾರಿಗಳೆಲ್ಲ ಸರಿಯಾಗಿ ನಡೆದ್ರು, ನವೀಕರಣ
ಸೊ ಹಳೆ ಹಳೇದ್ ಏನಾಗಿತ್ತೆ ಗೊತ್ತಿಲ್ಲ. ಇದು ಇಪ್ಪತ್ಮೂರು ಇಪ್ಪತ್ನಾಲ್ಕು ಫಂಡ್ ನನ್ ಫಂಡ್ ಇದು, ನನ್ನ ಅನುದಾನ ಫಂಡ್.
ಸರ್, ಐದೈದು ವರ್ಷಕ್ಕೆ ಒಂದೊಂದ್ಸತಿ ನವೀಕರಣ ಆಗ್ತದ್ರೆ ಒಂಥರ ಕಾಮಗಾರಿ ಬಿಲ್ ಕಳಪೆ ಇದ್ದಂಗೆ ಆಗುತ್ತೆ.
ಮಾಡ್ತಾ ಇರ್ಬೇಕು.
ಬಹುಶಃ ನಾನು ಯಾರು ಹಿಂದಿನ ಶಾಸಕರ ಬಗ್ಗೆ ಮಾತಾಡ್ತಕ್ಕಂಥ ಅವಧಾರ ನನ್ಗಿಲ್ಲ.
ಇಲ್ಲ. ಹ್ಮ್ ಇಲ್ಲ, ಅಧಿ ಅಧಿ ಶಾಸಕರಲ್ಲ ಸರ್, ಅಧಿಕಾರಿಗಳು ಇರ್ತಾರಲ್ವಾ?
ಹಿಂದೆ ಏನ್ ನಡೆದಿದೆ ಅಂತ ನನಗೆ ಗೊತ್ತಿಲ್ಲ. ಇಲ್ಲ ಇಲ್ಲ, ಇದು ನಾನ್ ತಗೊಂಡಿರ್ತಕ್ಕಂಥದ್ದು. ನಾನು ಕೇಳಿ ನನ್ನ ಬೋಧಿನ ಕನಸು ಅಂತ ಹೇಳಿದೀನಿ.
ಇಲ್ಲ, ಇದು ಆ- ಅಧಿಕಾರಿಗಳ ಮೇಲೆ ತನಿಖೆ ಮಾಡಬೇಕು.
ಅಕ್ಷರ ಹೇಳ್ಬೋದಲ್ಲ ಅಧಿಕಾರಿಗಳು.
ಇಲ್ಲ, ಬಹುಶಃ ಅದು ಹಿಂದೆ ಏನಾಗಿತ್ತೆ ಅಂತ ಗೊತ್ತಿಲ್ಲ ಮಾಧ್ಯಮ ಮಿತ್ರರೇ.
ಇಲ್ಲ, ಆಮೇಲೆ ಅಲ್ಲ, ನಗರಸಭೆಯಿಂದ ಇದರಲ್ಲಿ ಮಾಡಿದ್ದಾರೆ, ಒಕ್ಕಲಿಗರ ಸಂಘದಲ್ಲಿ.
ಅಲ್ಲ, ಹಿಂದೆ ಏನಾಗಿತ್ತು
ಅದು ಉದ್ಘಾಟನೆ ಆಗ ಮೊದಲೇ ಬಿದ್ದು ಹೋಗ್ತಾ ಇದೆ.
ಇಲ್ಲ, ಬಹುಶಃ ನಾನ್ ಕೈ ಹಾಕಿದ್ದೆ ಯಾವ್ದು ಆ ತರ ಆಗಲ್ಲ. ಬಹುಶಃ ಉದುರೋದ್ರೆ ಬಹುಶಃ ನೀವೇ ಕೇಳಿ, ನಾನ್ ಕೈ ಹಾಕಿದ್ದೆ ಯಾವ್ದಾಗ್ಲಿ. ಯಾಕಂದ್ರೆ ನನ್ ಕನ್ಸಿದು ಮುಳಬಾಗಿಲು ಟೌನ್.
ಅಲ್ಲ, ಹೊಸ ಶಾಸಕರು ಹಳೆ ಅದೇನಂತಾರಲ್ಲ, ಆ ಥರ ಆಗ್ಬಾರ್ದು.
ಇಲ್ಲ, ಯಾವುದೇ ಕಾರಣಕ್ಕೂ ಅದ್ರ ಪ್ರಶ್ನೆ ಅಪ್ಪಾಜಿ ಗೌಡ್ರೆ ಉದ್ಘಾಟನೆ ಕರಿತೀನಿ ನಿಮ್ಮನ್ನೆಲ್ಲ.
ಹಳೆ ಕಲ್ಲು ಹೊಸ ಬಿಲ್ಲು ಅಂತ. ಹ್ಮ್.
ಎಲ್ಲಿ ಹೇಳಿ, ನವೀಕರಣ ಮಾಡಿ ಮೂರ್ ತಿಂಗಳು ಉದ್ಘಾಟನೆ ಕರಿತೀನಿ, ಅವಾಗ ಪ್ರಶ್ನೆ ಕೇಳಿ. ಅದಲ್ಲ ನಾನೇ ನಿಂತ್ಕೊಂಡು ವಿತ್ ಡಿ ವಿ ಜಿ ಪ್ರತಿಮೆ ಆಗ್ತಾ ಇದೆ ಮುಂದೆ, ಡಿವಿಜಿ ಅವ್ರದ್ದು ಪ್ರತಿಮೆ.
ಅದು ಮುಂದುಗಡೆ ಗಡಿಪ ಮುಂದುಗಡೆ.
ಹೌದು, ಡಿವಿಜಿ ಪ್ರತಿಮೆ ನನ್ನ ಕೈಯಿಂದ ಎಂಟ್ರೆನ್ಸ್ ಅಲ್ಲಿ ಹಾಕ್ತಾ ಇದ್ದೀನಿ. ಪಾರ್ಕಿಂಗ್ ಟೈಲ್ಸ್ ಹಾಕ್ತಿದ್ದೀನಿ. ಪಾರ್ಕಿಂಗ್ ಟೈಲ್ಸ್ ಒಳಗಡೆ ರಿಫಿಲ್ ಮಾಡಿ ಅದು ದೊಡ್ಡ ಮಟ್ಟಕ್ಕೆ ಯಾರ ಯಾರೇ ಪ್ರೈವೇಟ್ ಬಂದ್ರು ಕೂಡ ಮಾಡ್ಕೊಡ್ತಕ್ಕಂತ ಒಂದು ಗಡಿ ಭವನವನ್ನ ಸುಂದರವಾಗಿ ವ್ಯವಸ್ಥೆ ಮಾಡ್ಕೊಡ್ತೀನಿ
ಅವ್ರು ಹೇಳೋದೇನಂದ್ರೆ ಗುಣಮಟ್ಟಕ್ಕೆ ಪ್ರಾಯೋಜನ ಕೊಡ್ಲಿ ಅಂತ ಅಷ್ಟೇ.
ಸರ್. ನಂದೇ ಈಗ ಸಾಲದೆ ಇದ್ದಿದ್ದಕ್ಕೆ ನನ್ನ ಮ್ಯಾಮ್ ನ ಮತ್ತು ಡಿ ಸಿ ಅವ್ರನ್ನ ಬೆಳಗ್ಗೆ ಮೀಟಿಂಗ್ ಮಾಡಿ ನನಗೆ ಅಮೌಂಟ್ ಸಾಕಾಗ್ತಾ ಇಲ್ಲ, ನಂದೊಂದು ಇಪ್ಪತ್ತೈದು ಲಕ್ಷ ಅಮೌಂಟ್ ಹಾಕ್ತಾ ಇದೀನಿ. ನಂದು ಅನುದಾನ ಇಪ್ಪತ್ತೈದು ಲಕ್ಷ ಅಮೌಂಟ್ ಹಾಕಿ ಕನ್ನಡ ಸಂಸ್ಕೃತಿಗಿಂತ ಐವತ್ತೆಂಟು ಲಕ್ಷ ಅಮೌಂಟ್ ತಗೊಂಡು, ಮಿಕ್ಕಿದ ನಗರ ವಿವಿಧದಿಂದ ಹತ್ತು ಲಕ್ಷ ಅಮೌಂಟ್ ತಗೊಂಡು, ಮಿಕ್ಕಿದ ಡಿ ಸಿ ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಇಷ್ಟೆಲ್ಲ ಕಾಳಜಿ ಯಾಕೆ ಮಾಡ್ತಾರೆ ಹೇಳಿ? ಬಂದಷ್ಟು ಬಂದಪ್ಪ ಹೋಗ್ಬೋದಿತ್ತಲ್ಲ. ಸೊ ನಂದ್ ನಮ್ಮ ಅನುದಾನನೇ ಹಾಕಿ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಮ್ ನಿಮ್ಗೆ ಗೊತ್ತಿದೆ ಯಾವ್ದು ಇಲ್ಲ ಅಲ್ಲಿ, ನಾವು ಮಾಡ್ಬೇಕು. ಅದ ಖಂಡಿತವಾಗ್ಲೂ ದೊಡ್ಡ ಮಟ್ಟಕ್ಕೆ ವ್ಯವಸ್ಥೆ ಮಾಡ್ಕೊಡ್ತೀವಿ.
ಆಮೇಲೆ ಮಾಜಿ ಸಚಿವ ದಿವಂಗತ ಆಲಂಗೂರು ಶ್ರೀನಿವಾಸ್ ಅವರ ಪ್ರತಿಮೆ ಅದು ಕಂಪ್ಲೀಟ್ ಸೀಲ್ ಹೋಗ್ತದೆ, ನೋಡಿದಿರಲ್ಲ, ಅದನ್ನೇನು ತೆರವುಗೊಳಿಸುವಂತ ಅದು.
ಇವತ್ತು ನಾನು ಗೌರ್ಮೆಂಟ್ ಪ್ರೋಗ್ರಾಮ್ ಬಗ್ಗೆ ಬಂದಿದ್ದೀನಿ. ಗೌರ್ಮೆಂಟ್ ಪ್ರೋಗ್ರಾಮ್ ಬಗ್ಗೆ ಕೇಳಿ ಅದನ್ನ ನಾನು ಮುಂದೆ ಕೂತು ಚರ್ಚೆ ಮಾಡ್ತೀನಿ.
ಎರಡ್ ಸಾವಿರದ ಆರರಲ್ಲಿ ಆಲಂಗೂರು ಮಿನಿಸ್ಟರ್ ಆಗಿದ್ದಾಗ ವ್ಯಾಯಾಮ ಶಾಲೆ ಇದ್ ಮಾಡಿದ್ರು.
ಓಕೆ,
ಆವಾಗ ಹದಿನೇಳು ವರ್ಷ ಆಯ್ತು, ಇದುವರೆಗೂ ಓಪನ್ ಆಗಿದೆ. ನಾವು ವ್ಯಾಯಾಮ ಶಾಲೆ ಹದಿನೇಳು ವರ್ಷ ಆಗಿದೆ.
ವ್ಯಾಯಾಮ ಶಾಲೆ ನಾನು ಗಮನಕ್ಕೆ ತಗೊಂತೀನಿ ಸರ್. ನನ್ನ ಗಮನಕ್ಕೆ ಬಂದಿಲ್ಲ, ನಾನು ಗಮನಕ್ಕೆ ತಗೊಂತೀನಿ ನಾನು ಗಮನ ತಗೊಂತೀನಿ. ಡಿಜಿಟಲ್ ಲೈಬ್ರರಿ ಒಂದು ಲೈಬ್ರರಿ ಮಾಡ್ತೀನಿ, ಡಿಜಿಟಲ್ ಲೈಬ್ರರಿ ಮಾಡ್ತೀನಿ.
ಎಲ್ಲಿ sir?
T P S ಹಿಂದ್ಗಡೆ, ಟಿ ಪಿ ಎಸ್ ಹಿಂದ್ಗಡೆ ತಾಲೂಕ್ ಪಂಚಾಯತ್ ವಿಭಾಗದಲ್ಲಿ ಒಂದು ಡಿಜಿಟಲ್ ಲೈಬ್ರರಿ ಮಾಡ್ತೀನಿ. ಸೊ ಈಗಾಗಲೇ ಅದ್ ಮಾಡ್ತೀನಿ. ಮತ್ತು ಬೈರ್ಕೂರದಲ್ಲಿ ಒಂದು ಡಿಜಿಟಲ್ ಲೈಬ್ರರಿ ಆಗಿದೆ. ಡಿಜಿಟಲ್ ಲೈಬ್ರರಿ, ಎರಡು ಲೈಬ್ರರಿ, ಒಂದು ಟೌನ್ಗೆ ಒಂದು ಹಳ್ಳಿ ಕೊಡಿ, ಎರಡು ಹಳ್ಳಿನ ತಗೊಂಡಿದ್ದೀನಿ. ಅದು ಗುದ್ಲಿ ಪೂಜೆ ಇವಾಗ ಆಗಲ್ಲ, ಮೋಸ್ಟ್ಲಿ ಎಲೆಕ್ಷನ್ ಆದ್ಮೇಲೆ ಮಾಡ್ಕೊಡ್ತೀವಿ
ಸರ್, ಈ ಕ್ರೀಡಾಂಗಣ ಪ್ರಿಮಿಸಸ್ ಅಲ್ಲಿ ಕೆಲವು ಶಾಲೆಗಳಿದ್ದಾವೆ, ಅದಕ್ಕೆಲ್ಲ ದಾರಿ ಹಿಂಗೆ.
ಎಲ್ಲದಕ್ಕೂ. ಅದು ಇನ್ನು ಇದು ಔಟ್ ಮಾಡ್ಕೊಡ್ತೀನಿ, ಇದು ರೋಡ್ ಬಂದ್ ಮಾಡ್ತೀನಿ.
ಹ್ಮ್.
ಈ ಕಡೆ ಇರ್ತಕ್ಕಂಥ ರೋಡ್ ಬಂದ್ ಮಾಡ್ತೀನಿ. ಟ್ರ್ಯಾಕ್ ವ್ಯವಸ್ಥೆ ಬರುತ್ತೆ, ಲೈಟಿಂಗ್ ವ್ಯವಸ್ಥೆ ಬರುತ್ತೆ, ಇಪ್ಪತ್ನಾಲ್ಕು ಗಂಟೆ ಲೈಟಿಂಗ್ ವ್ಯವಸ್ಥೆ ಬರುತ್ತೆ. ಯಾಕಂತಂದ್ರೆ ನಾವು ಧ್ವಜಾರೋಹಣ ಮಾಡ್ಬೇಕಾದ್ರೆ ಲೈಟ್ ಇರ್ಬೇಕಂತೆ. ಓಕೆ, ಲೈಟ್ ಇರ್ಬೇಕಂತೆ. ಸೊ ಅದಕ್ಕೋಸ್ಕರ ನಾಲ್ಕು ಲೈಟ್ ಡೇ ಅಂಡ್ ನೈಟ್ ನಾಲ್ಕು ಲೈಟ್ ಹಾಕ್ತಿದ್ವಿ. ನೈಟ್ ಹೊತ್ತು ಕೂಡ ದೊಡ್ಡ ದೊಡ್ಡ ಪ್ರೋಗ್ರಾಮ್ ಮಾಡ್ಕೋಬಹುದು. ನೈಟ್ ಟ್ರ್ಯಾಕ್ ವ್ಯವಸ್ಥೆ ಮಾಡ್ತಾ ಇದ್ವಿ. ಮುಂದಿನ ಆಗಸ್ಟ್ ಹದಿನೈದರೊಳಗೆ ನೀವು ನೋಡ್ತೀರಂತೆ, ಅದನ್ನ ಕೂತ್ಕೊಳ್ಳೋಕೆಲ್ಲ ಕೆನೋಪಿಗಳು, ಮೆಟ್ಲು ಕೆನೋಪಿಗಳು, ಮೆಟ್ಲು ಕೆನೋಪಿ ಹೆಂಗ್ ಕಾಣಿಸೋದು ಎಷ್ಟ ಮಾಡ್ಕೊಳ್ಳಿ.
ಇಲ್ಲಿ ಇದು ಮಾಡ್ಬೇಕು ಅಂತ ಸೌಂಡ್ ಸಿಸ್ಟಮ್ ಮೇಲೆ ಹತ್ತೋಗ್ಬಿಟ್ಟು ಸೌಂಡ್ ಸಿಸ್ಟಮ್ ಎಲ್ಲ ಇಲ್ಲಿ ಆಪರೇಟ್ ಮಾಡಬೇಕು.
ಯಾರು ಮಾತಾಡೋದು? ಹ್ಮ್.
ಅದಕ್ಕೆ ಇದು ನೀವು ಯಾರ ಮಾಡು, ನಾನು ಮಾತಾಡ್ತೀನಿ.
ಹಾ, ವಿಚಾರಿಸ್ಬಿಟ್ಟು ಹೇಳ್ತೀನಿ. ಯಾರು ಹೇಳಿ ನೀವು?
ನಂದು ಬ್ರ್ಯಾಂಡ್ ರೆಡಿ ಇದೆ. ಆಯ್ತು, ಒಂಬತ್ತು ಇದೆ, ತೊಂಬತ್ತು ಇದೆ. ಅದಾಗುತ್ತೆ.
ಹ್ಮ್. ನೈವೇದ್ಯಾರ್ಥಿ ಪ್ರಾತರ್ಮಧ್ಯಾಂ ವಿಭೂತ್ಯಾಂ ವೇದಮಾತಂ ಚತುರ್ದೋಕರ್ಣಲೋಪೆ ಗಾಯತ್ರೇಂ ವಾಸ್ತೆ ನಮಃ. ನಾಶನೇ ಶ್ರೀ ವರದಮೂರ್ತಯೇ ನಮೋ ನಮಃ. ಶ್ರೀ ಮಹಾಗಣಪತಯೇ ನಮಃ. ವೇದೋಕ್ತ ಮಂಗಳ ನೀರಾಜ ಪ್ರಾರ್ಥನಾ ಸಮರ್ಪಯಾಮಿ. ಸಕಲ ಕಾರ್ಯೇಷು ನಿರ್ವಿಘ್ನತಾ ಸಿದ್ಧಿರಸ್ತು. ಮಹಾಗಣಪತಿಯ ಪ್ರಾರ್ಥನಾ
ಗೊತ್ತಿಲ್ಲ.
ತವಮಹರ್ಭವತೆ ಸರ್ವಸ್ಯಾಪ್ನೆ ಸರ್ವಸ್ಯ ದಿಕ್ತೆ ಸರ್ವಮೇವ ತೇನ ಆಪ್ನೋತಿ ಸರ್ವಂ ಜಯತಿ ಶತಮಾನಂ ಭವತಿ ಶತಾಯ ಪುರುಷ ಆಯುಷ್ಯೇಂದ್ರಿಯೇ ಪ್ರತಿಷ್ಠತೆ ರೋಚನಾರೋಚಮಾನ ಕಲ್ಯಾಣಃ ಶ್ರೇರ್ವರ್ಚಸ್ಯ ವಾಯುಶ್ಚ ಆರೋಗ್ಯಮಾವಿಧ ಶೋಭಮಾನಂ ಮಹೀಯತೆ. ಕುಂಕುಮಚೂರ್ಣಂ ಸಮರ್ಪಯಾಮಿ.
ಸಿ ಎಸ್ ನಟರಾಜು
ಸಿಂಧೂರಾದಿ ಮಂಗಳದ್ರವ್ಯಾನ್ ಸಮರ್ಪಯಾಮಿ. ಪುಷ್ಪಮಾಲಿಕಾಂ ಸಮರ್ಪಯಾಮಿ. ಪುಷ್ಪೈಃ ಪೂಜಯಾಮಿ. ಓಂ ವಾಕ್ಪುರುಷಾಯ ನಮಃ, ಭೂಷಯ್ಯಾಯ ನಮಃ, ನಿದ್ರಪುರುಷಾಯ ನಮಃ ಸಮರ್ಪಯಾಮಿ.
ಬೆಂಗಳೂರು
ಅನಂತರಂ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಧ್ಯಾನಾದಿ ಷೋಡಶೋಪಚಾರ ಪೂಜಾನ ಸಮರ್ಪಯಾಮಿ. ಭೂವರಾಹ ಸ್ವಾಮಿ ದೇವತಾಭ್ಯೋ ನಮಃ. ಧ್ಯಾನಾದಿ ಷೋಡಶೋಪಚಾರ ಪೂಜಾಂ ಸಮರ್ಪಯಾಮಿ. ನೈವೇದ್ಯಾರ್ಥೆ ಒಂದು ಕಲ್ಲಾಕಿ ತೆಂಗಿನ.
ನಾವು ಒಂದೇ ಕಡೆ ಇದೀವಿ.
ಚತುರ್ಮುಖ ಸ್ವರ್ಣರೂಪಿಂ ಗಾಯತ್ರೀ ಮಾತ್ರೆ ನಮಃ.
ಹಾ.
ಪ್ರಾಣಾತ್ಮೇ ನಮಃ. ವ್ಯಾನಾತ್ಮೇ ನಮಃ. ಪ್ರಾಣಾಯಾಮ ಪಂಚಭೂತಾತ್ಮೇ ನಮಃ. ಭೂವರಾಹ ಸಂಗತೆ ಅಪ್ಸು ಮೇ ಸೋಮೋಹ ಪ್ರವೇದಸ್ಸರ್ವಿಶ್ವಾಣಿ ಭೇಷಜ ಅಗ್ನಿಶ್ಚ ವಿಶ್ವಮಾಪಶ್ಚ ವಿಶ್ವಭೇಷಜೇಃ ಗೌರೀರ್ವಿಮಾಯ ಸಲ್ಲಾಂತಃ ಅಷ್ಟಾಪದೇ ನವಪದೇ ಬಭೂವತೆ ತತ್ರಾಕ್ಷರ ಪ್ರಮೇಭ್ಯೋ ಬಂಧ ತದ್ರುದ್ರಾಯ ಪ್ರಚೇತತೆ ಮೇಷುತ್ತಮಾಯ ತತ್ವತೆ ಭೋಜೆ ಮಸಂತಮಸಂತತೆ ಆಪ್ಯಾಯ ಸುಖಮೇ ಸುಖೇ ವಿಶ್ವತಃ ಭವಾವಾಜಶ್ಚ ಸಂಗತೆ. ಇದಂ ಕ್ಷೀರಕ್ಷೇಪಣಂ ಸಮರ್ಪಯಾಮಿ.
ಇವ್ನು ಇವನ
मे सोमः
ಇವನ ಗೊತ್ತಾಯ್ತು.
ವಿಶ್ವವೇಶಜೇಃ ಗೌರೇರ್ಮಾಯಸುಲ್ಲಾಂತಪ್ರತ್ಯೇಕಪದೇ ಪ್ರದೇಶಾಧಿಪದೇ ಅಷ್ಟಾಪದೇ ಬಭೂವತೆ ಅಕ್ಷರ ಪರಮೇಭ್ಯೋ ಮನ್ನ ಧ್ರುವಸ್ತೆ ರಾಜ ವರುಣೋ ಧ್ರುವಂತೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಸ್ಯಾಕ್ಷರ ತದೇವ ವ್ಯಾಪನಂ ದೈವ ಬಲಂ ತದೇವ ಲಕ್ಷ್ಮೀಪದೇ ತೇಂದ್ರಿಯಕಂ ಸ್ಮರಾಮಿ.
ಒಂದು ಚಲಕೆನ ಬೇಕಲ್ಲ ಮಣ್ಣು ಇಲ್ಲ.
ಅಯಂ ಮುಹೂರ್ತಸ್ತು ಮುಹೂರ್ತೋ ಮುಹೂರ್ತೋ ಜನಗುಣ್ಣಂತೋ.
ನಾ ಐದು ಜನ ಇಟ್ಕೊಳ್ಳೋದ?
ಅಯಂ ಮುಹೂರ್ತಸ್ತು ಮುಹೂರ್ತೋ ಜನಗುಣ್ಣಂತೋ ಮುಹೂರ್ತೋ ಭೂವರಾಹ ಸ್ವಾಮಿ ದೇವತಾಭ್ಯೋ ನಮಃ. ಧ್ಯಾನಾವಾಹನಾದಿ ಷೋಡಶೋಪಚಾರ ಪೂಜಾಂ ಸಮರ್ಪಯಾಮಿ. ನಮೋ ನಮೋ ಭವತಿ ಜಾಯಮಾನೋನ್ನಾಂಕೇತ ಉಷಸಾ ಮೇತಗ್ರೇ ಸಾಕಂ ದೇವೇಭ್ಯೋ ವಿತತಾಧ್ಯಾಯನ್ನ ಚಂದ್ರಮಾ ಆಸ್ತಿರತಿ ದೀರ್ಘಮಾಯುಃ ಶತಮಾನಂ ಭವತಿ ಶತಾಯ ಪುರುಷಃ ಶತೇಂದ್ರಿಯ ಆಯುಷ್ದೇವೇಂದ್ರಿಯೇ ಪ್ರತಿಷ್ಠತೆ.
ನಾನು ಹಂಗೆ
ಶತಮಾನಂ ಭವತಿ ಶತಾಯ ಪುರುಷಃ ಆಯುಷ್ದೇವೇಂದ್ರಿಯೇ ಪ್ರತಿಷ್ಠತೆ.
ಹಾಕ ಹಾಕ
మీరు మాకు ఎప్పుడు.
ನಾಯಕರೇ.